ಸಂಗಾತಿ ಅಂದರೆ ಸ್ಪರ್ಶಿಸಿರ್ತೀರಿ ಮತ್ತು ಒಂದು ಮಟ್ಟದ ನೆನಪುಗಳಿರುತ್ತವೆ. ಇಡೀ ಜೀವ ವ್ಯವಸ್ಥೆ ಒಂದು ಮಟ್ಟದ ನರಳಾಟವನ್ನು ಅನುಭವಿಸುತ್ತೆ. ಅದು ಬರೀ ಮಾನಸಿಕ ಮತ್ತು ಭಾವನಾತ್ಮಕ ಪ್ರಕ್ರಿಯೆಯಲ್ಲ, ಅದು ದೈಹಿಕ ಪ್ರಕ್ರಿಯೆಯೇ ಆಗಿದೆ.
ನನ್ನ ಡಿವೋರ್ಸ್ ಆಗುತ್ತಿದ್ದು ನನ್ನದೇ ಒಂದು ಭಾಗ ಕತ್ತರಿಸಿ ಹೋದಂತೆ ಅನ್ನಿಸುತ್ತಿದೆ. ಈ ನೋವನ್ನು ಮರೆತು ಮುಂದೆ ಸಾಗುವುದು ಹೇಗೆ?
ನೀವಿದನ್ನು ಅರ್ಥ ಮಾಡ್ಕೊಳ್ಬೇಕು. ಸದ್ಯ ನಾನು ಅಂತ ನೀವೇನು ಹೇಳ್ತೀರಿ, ಅದು ನೆನಪುಗಳ ದೊಡ್ಡ ರಾಶಿ. ನಿಮ್ಮ ದೇಹ ಹೇಗಿದೆಯೋ ಹಾಗಿರೋಕೆ ಕಾರಣ ಅದು ಹೊಂದಿರೋ ಅನುವಂಶಿಕ ನೆನಪುಗಳು. ನಿಮಗೆ ಅಮ್ಮನ ಮೂಗು ಬಂದಿದೆ, ಅಪ್ಪನ ಬಣ್ಣ ಬಂದಿದೆ, ಅಜ್ಜನಿಂದ ಇನ್ನೊಂದೇನೋ ಬಂದಿರುತ್ತೆ. ಯಾಕಂದ್ರೆ ನೀವು ನಿಮ್ಮ ದೇಹ ಅಂತ ಏನು ಕರಿತೀರಿ ಅದು ನೆನಪುಗಳ ಸಂಕೀರ್ಣ ಮಿಶ್ರಣ. ನಿಮ್ಮ ದೇಹದಲ್ಲಿ ಅತ್ಯಂತ ಹಳೆಯ ನೆನಪುಗಳಿರುತ್ತವೆ. ನನ್ನ ಮನಸ್ಸು ಅಂತ ಏನಂತೀರಿ, ಸದ್ಯ ಅದು ಬರೀ ನೆನಪುಗಳೇ. ಅಂದ್ರೆ ಹಲವು ರೀತಿಯಲ್ಲಿ ನೀವು ನೆನಪಿನ ಒಂದು ದೊಡ್ಡ ರಾಶಿ. ನೆನಪು ಬೇರೆ ಬೇರೆ ರೀತಿಯಲ್ಲಿ ನಿಮ್ಮೊಳಗೆ ಹೋಗುತ್ತೆ. ಪಂಚೇಂದ್ರಿಯಗಳ ಮೂಲಕ ನೆನಪನ್ನ ಸಂಗ್ರಹಿಸ್ತೀರಿ. ಏನ್ ನೋಡ್ತೀರಿ, ಏನ್ ಕೇಳ್ತೀರಿ, ಏನ್ ಆಘ್ರಾಣಿಸ್ತೀರಿ, ಏನ್ ಸವಿತೀರಿ, ಏನ್ ಸ್ಪರ್ಶಿಸ್ತೀರಿ. ನೆನಪನ್ನ ಸಂಗ್ರಹಿಸೋ ಈ ಐದು ಬೇರೆ ಬೇರೆ ವಿಧಾನಗಳಲ್ಲಿ ಏನನ್ನ ನೋಡ್ತೀರಿ, ಏನನ್ನ ಸ್ಪರ್ಶಿಸ್ತೀರಿ ಅನ್ನೋದು ಆಳವಾದ ನೆನಪುಗಳಾಗಿರುತ್ತವೆ. ಮುಖ್ಯವಾಗಿ ಏನನ್ನ ಮುಟ್ತೀರೋ ಅದು ಜೀವ ವ್ಯವಸ್ಥೆಯಲ್ಲಿ ನಿರ್ದಿಷ್ಟ ನೆನಪನ್ನು ನಿರ್ಮಿಸುತ್ತೆ. ನೀವು ಸಂಗಾತಿ ಅಂದಾಗ ಅವರನ್ನ ಸ್ಪರ್ಶಿಸಿರ್ತೀರಿ ಮತ್ತು ಒಂದಷ್ಟು ಮಟ್ಟದ ನೆನಪಿರುತ್ತವೆ. ಈಗ ಇಬ್ರು ತಮ್ಮ ಭಾವನೆ, ತಮ್ಮ ದೇಹ, ತಮ್ಮ ಸಂವೇದನೆಗಳನ್ನು, ತಮ್ಮ ವಾಸಸ್ಥಳವನ್ನು ಹಂಚಿಕೊಂಡಿರ್ತಾರೆ. ಎರಡೂ ನೆನಪು ಮಿಳಿತವಾಗಿದ್ರಿಂದ ಅವನ್ನ ಬೇರೆಯಾಗಿಸೋದು ಅಂದರೆ ನಿಮ್ಮನ್ನೇ ಹರಿದು ಹಾಕಿದ ಹಾಗೆ. ಮತ್ತು ಹಲವು ಕಾರಣಗಳಿಂದ ಅದು ಸುಲಭವಾಗಿರಲ್ಲ. ಆದರೆ ಅದರ ಜೊತೆಗೆ ನೀವು ಡೈವೋರ್ಸ್ ತಗೊಳ್ತಿದ್ದೀರಿ ಅಂದರೆ ಆ ನೆನಪುಗಳಿಂದ ಕಡಿದುಕೊಳ್ಳೋಕೆ ನೋಡ್ತಿದ್ದೀರಿ ಅಂತ. ಅಳಿಸಿ ಹಾಕೋದು ಅಲ್ಲದೇ ಇರಬಹುದು. ಆದರೆ ನಿಮ್ಮ ಸಂಗಾತಿ ಆದವರು ಹಲವು ರೀತಿಲಿ ನಿಮ್ಮ ಜೀವನದ ಭಾಗವಾದವರು ನಿಧಾನವಾಗಿ ಯಾವುದೋ ಕಾರಣಕ್ಕೆ ಒಂದು ಹೊರೆ ಅನ್ಸೋಕೆ ಶುರುವಾಗ್ತಾರೆ. ನೀವದನ್ನು ಹೊತ್ತು ಸಾಗೋಕೆ ಬಯಸಲ್ಲ.
ಹಾಗಾಗಿ ಆ ಹೊರೆಯನ್ನು ಇಳಿಸೋಕೆ ನೋಡ್ತೀರಿ. ಆದರೆ ಆ ಹೊರೆಯನ್ನು ನೀವು ಸ್ವ ಇಚ್ಛೆಯಿಂದ ಹೊರ್ತಿಲ್ಲ, ವಿವಶತಾಪೂರ್ಣವಾಗಿ ನಿಮಗೆ ಅಂಟಿಕೊಂಡಿದೆ ಅನ್ನೋದನ್ನು ನೋಡ್ತೀರಿ. ಯಾವುದೆಲ್ಲ ವಿವಶತಾಪೂರ್ಣವಾಗಿ ಅಂಟಿಕೊಂಡಿರುತ್ತೋ ಅದನ್ನು ಕಿತ್ತು ಹಾಕೋಕೆ ನೋಡಿದರೆ ಖಂಡಿತ ನೋವಾಗುತ್ತೆ. ನೋಡಿ, ನೀವೀಗ ಆ ವ್ಯಕ್ತಿನ ಸಹಿಸಿಕೊಳ್ಳೋಕೆ ಆಗಲ್ಲ ಅನ್ನೋ ಮಟ್ಟಕ್ಕೆ ಬಂದಿದ್ರೂ ಕೂಡ ನಿಮಗೆ ನೋವಾಗುತ್ತೆ. ಯಾಕೆ ಅಂದರೆ ನೆನಪನ್ನ ಕಿತ್ತು ಹಾಕೋಕೆ ನೋಡ್ತಿದ್ದೀರಿ. ಅಂದರೆ ನಿಮ್ಮನ್ನೇ. ಯಾಕಂದರೆ ನೀವು ನೆನಪುಗಳ ರಾಶಿ. ಶೇಖರಿತವಾಗಿರೋ ಅವರ ನೆನಪನ್ನು ಸುಮ್ಮನೆ ಹಾಗೆ ಕಿತ್ತು ಹಾಕೋಕೆ ಆಗಲ್ಲ. ಒಂದು ವೇಳೆ ಆದರೂ ಮಾನಸಿಕವಾಗಿ ಅದನ್ನು ತೆಗೆದು ಹಾಕಿದರೂ ಕೂಡ ನಿಮ್ಮ ಇಡೀ ಜೀವ ವ್ಯವಸ್ಥೆ ಒಂದು ರೀತಿಯ ನರಳಾಟವನ್ನು ಅನುಭವಿಸುವುದನ್ನು ನೀವು ನೋಡಬಹುದು. ನೀವು ಭಾವನಾತ್ಮಕವಾಗಿ, ಮಾನಸಿಕವಾಗಿ ಅದನ್ನು ನಿಭಾಯಿಸುವಷ್ಟು ಸಂತುಲನೆಯಲ್ಲಿದ್ದರೂ ಕೂಡ ಜೀವ ವ್ಯವಸ್ಥೆಯಲ್ಲಿ ಒಂದಿಷ್ಟು ಪ್ರಕ್ರಿಯೆಗಳಾಗತ್ವೆ. ಮುಖ್ಯವಾಗಿ ನೀವು ಸಂಗಾತಿಯಿಂದ ದೂರವಾದಾಗ, ಡೈವೋರ್ಸ್ನಿಂದಾಗಲಿ ಸಾವಿನಿಂದಾಗಲಿ, ಅವರು ಇಲ್ಲಿ ಇಲ್ಲ ಅಂತಾದಾಗ ನಿಮ್ಮೊಳಗಿನ ನೆನಪು ಅತ್ಯಂತ ಗಾಢವಾಗುವುದನ್ನು ನೋಡ್ತೀರಿ. ಮುಖ್ಯವಾಗಿ ಸಾವು ಉಂಟಾದಾಗ ಸಂಗಾತಿಯ ನೆನಪು ದೇಹದ ಪ್ರತಿ ಕೋಶದಲ್ಲೂ ಕಾರ್ಯಗೈಯುತ್ತೆ. ದೀರ್ಘಕಾಲದವರೆಗೆ ನೀವು ಜೊತೆಗಿದ್ದಿದ್ರೆ ಅದು ಬರೀ ಭಾವನಾತ್ಮಕ ಮತ್ತು ಮಾನಸಿಕ ಪ್ರಕ್ರಿಯೆ ಅಲ್ಲ, ಅದು ದೈಹಿಕ ಪ್ರಕ್ರಿಯೆ ಆಗಿದೆ.
So divorce is a voluntary death.
Divorce ಅಂದ್ರೆ ಸ್ವಯಂ ಪ್ರೇರಿತ ಸಾವು. ಒಂದು ರೀತಿಯಲ್ಲಿ ನಿಮ್ಮ ಭಾಗವಾಗಿದ್ದನ್ನ ಸಾಯಿಸೋಕೆ ನಿರ್ಧರಿಸಿದ್ದೀರಿ. ಈ ಕಾರಣದಿಂದಲೇ ಅಸ್ತಿತ್ವದ ಕುರಿತಾದ ಜೀವ ವ್ಯವಸ್ಥೆ ಹೇಗೆ ಕೆಲಸ ಮಾಡತ್ತೆ ಅನ್ನೋ ತಿಳುವಳಿಕೆಯಿಂದಲೇ ಹೇಳಿದ್ದು, ಸಾವು ನಿಮ್ಮನ್ನ ಬೇರೆಯಾಗಿಸೋವರೆಗೆ ನೀವು ಬೇರೆಯಾಗಲ್ಲ ಅಂತ. ಯಾಕಂದ್ರೆ ಈ ಕುರಿತಾದ ದೈಹಿಕ ನೆನಪುಗಳಿರುತ್ತವೆ. ದೇಹಕ್ಕೆ ಮನಸ್ಸಿಗಿರೋ ಸಂತುಲನೆ ಇರಲ್ಲ. ಮನಸ್ಸು ನಿರ್ಧಾರ ಮಾಡಿ ಮುಂದೆ ಸಾಗಬಹುದು, ಆದರೆ ದೇಹಕ್ಕೆ ಅದಾಗಲ್ಲ. ಹೆಚ್ಚು ಹೆಚ್ಚು ನೆನಪುಗಳನ್ನು ನಿರ್ಮಿಸಿದಷ್ಟು ಗೊಂದಲಕ್ಕೆ ಒಳಗಾಗತ್ತೆ. ಬರೀ ಒಂದು ರೀತಿಯ ನೆನಪಾದರೆ ಉತ್ತಮವಾಗಿ ನಿರ್ವಹಿಸುತ್ತೆ. ಈಗ ಯಾವುದೋ ಕಾರಣದಿಂದ ಡೈವೋರ್ಸ್ನ ಆಯ್ಕೆ ಮಾಡಿಕೊಂಡ್ರಿ, ನಾನು ಅದಕ್ಕೆಲ್ಲ ಹೋಗಲ್ಲ, ಅದು ಆಗದೇ ಇದ್ದಿದ್ರೆ ಒಳ್ಳೇದಾಗ್ತಿತ್ತು. ಆದರೆ ಯಾವುದೋ ಕಾರಣದಿಂದ ಇದಾಗಲೇಬೇಕು ಅನ್ನೋ ಹಂತಕ್ಕೆ ಬಂದಿದ್ದೀರಿ. ಇದನ್ನು ಅರ್ಥ ಮಾಡಿಕೊಳ್ಳಿ. ಡೈವೋರ್ಸ್ ಅಂದರೆ ಮೂಲಭೂತವಾಗಿ ನಿಮ್ಮ ಭಾಗವಾಗಿದ್ದನ್ನು ಕೊಲ್ಲೋ ಆಯ್ಕೆ ಮಾಡಿದ್ರಿ ಅಂತ. ಯಾಕಂದ್ರೆ ನಾನು ಅಂತ ನೀವು ಕರೆಯೋದು ನೆನಪಿನ ಒಂದು ರಾಶಿ ಅಷ್ಟೇ. ಈಗ ಅದನ್ನು ಹಿತವಾಗಿ ನಿಭಾಯಿಸೋದು ಹೇಗೆ?
ಸಾಕಷ್ಟು ಜನರು ಡೈವೋರ್ಸನ್ನು ಹಿತವಾಗಿ ನಿರ್ವಹಿಸೋದು ಅಂದರೆ ತಕ್ಷಣನೇ ಅದೇ ರೀತಿಯ ಇನ್ನೊಂದು ಸಂಬಂಧನ ಹೊಂದೋದು ಅಂದ್ಕೋತಾರೆ. ಇಲ್ಲ, ಆ ರೀತಿ ಮಾಡಿ ಜೀವ ವ್ಯವಸ್ಥೆಯಲ್ಲಿ ಇನ್ನಷ್ಟು ಒದ್ದಾಟ ಮತ್ತು ತುಮುಲವನ್ನು ನಿರ್ಮಿಸಿಕೊಳ್ತೀರಿ. ದೇಹ ಆ ನೆನಪುಗಳನ್ನು ನಿರ್ವಹಿಸಿಕೊಳ್ಳೋಕೆ ಸಾಕಷ್ಟು ಸಮಯ ಕೊಡೋದು ಅತ್ಯಂತ ಮುಖ್ಯ. ಆ ನೆನಪುಗಳೊಂದಿಗೆ ಅಂತರ ನಿರ್ಮಿಸಿಕೊಳ್ಳೋಕೆ ಸಮಯ ಕೊಡಬೇಕು. ಇಲ್ಲದಿದ್ದರೆ ನೀವು ಯಾವ ಸ್ಥಿತಿಗೆ ಬರ್ತೀರಿ ಅಂದರೆ ಜೀವನದಲ್ಲಿ ನಿಮ್ಮನ್ನು ಸಂತೋಷದಿಂದ ನೆಮ್ಮದಿಯಿಂದ ಇಟ್ಟುಕೊಳ್ಳೋದು ಅತ್ಯಂತ ಕಠಿಣ ಕೆಲಸವಾಗುತ್ತೆ. ಹೇಗೆ ಜೀವನದ ಎಲ್ಲ ಅಂಶಗಳನ್ನು ಹಿತವಾಗಿ ನಿಭಾಯಿಸೋದು ಮುಖ್ಯನೋ ಹಾಗೆ ಈ ಪ್ರಕ್ರಿಯೆನೂ ಹಿತವಾಗಿ ಮತ್ತು ಚೆನ್ನಾಗಿ ನಿಭಾಯಿಸೋದು ಮುಖ್ಯ. ಸಂಗಾತಿಗೆ ಮಾತ್ರ ಡೈವೋರ್ಸ್ ಕೊಡ್ತಿದ್ದೀರಿ, ನಿಮಗೆ ಡೈವೋರ್ಸ್ ಕೊಟ್ಕೋಬೇಕಿಲ್ಲ. ಆದರೆ ಇದನ್ನು ಅರ್ಥ ಮಾಡಿಕೊಳ್ಳಿ, ನೀವು ಈಗಾಗಲೇ ನಿಮಗೆ ಡೈವೋರ್ಸ್ ಕೊಟ್ಕೊಂಡಿದ್ದೀರಿ, ನಿಮ್ಮದೇ ಚೇತನದಿಂದ ದೂರ ಉಳಿದಿದ್ದೀರಿ. ನಿಮ್ಮ ಅಸ್ತಿತ್ವನ ಪೋಷಿಸೋಕೆ ಮಾಡಿಕೊಳ್ಳೋ ಒಂದು ಸಂಬಂಧದಿಂದ, ಸಾಂಗತ್ಯದಿಂದ ಅಥವಾ ಒಂದು ಬಂಧನ ಹೇಗೆ ನಿರ್ವಹಿಸ್ತೀರಿ ಅನ್ನೋದರ ಮೇಲಿರುತ್ತೆ. ಅದರಿಂದ ಪೂರ್ಣತೆ ಹೊಂದೋಕೆ ನೋಡ್ತಿದ್ದೀರಿ. ಈ ಥರದ ಬಹುತೇಕ ಸಂಬಂಧಗಳನ್ನು ಮಾಡಿಕೊಳ್ಳೋದು ನಿಮಗೆ ನೀವು ಕಡಿಮೆ ಅಪೂರ್ಣ ಅಂತ ಅನ್ನಿಸೋದ್ರಿಂದ. ಆದರೆ ಜೀವ ಇರೋದು ಹಾಗಲ್ಲ. ಇದು ತನ್ನಷ್ಟಕ್ಕೆ ಒಂದು ಪೂರ್ಣ ಜೀವನ ಪ್ರಕ್ರಿಯೆ. ಅದಕ್ಕೆ ಹೊರಗಿನಿಂದ ಯಾವುದೇ ನೆರವು ಬೇಡ. ಈಗ ನೀವು ಈ ಸ್ಥಿತಿಯಲ್ಲಿರೋದ್ರಿಂದ ಅಂತರ್ಮುಖರಾಗಿ ನೋಡೋ ಸಮಯ ಇದು. ಹೇಗಿದ್ರೂ ಡೈವೋರ್ಸ್ ಪಡೀತಿದ್ದೀರಿ, ಅದನ್ನು ತಪ್ಪಿಸಬಹುದಿತ್ತು, ಆದರೆ ಆಗ್ತಿದೆ. ಕೊನೆ ಪಕ್ಷ ನಿಮಗೆ ನೀವು ಡೈವೋರ್ಸ್ ಕೊಟ್ಕೋಬೇಡಿ. ನೀವು ಅಂದರೆ ನೆನಪಿನ ಆ ಭಾಗ ಅಲ್ಲ, ಯಾವುದು ನೆನಪನ್ನು ಸಂಗ್ರಹಿಸಿದೆಯೋ, ಯಾವುದು ನಿಮ್ಮ ರಚನೆಗೆ ಮೂಲವಾಗಿದೆಯೋ, ಒಂದು ಅಸ್ತಿತ್ವವಾದ ನೀವು, ಒಂದು ಚೇತನವಾದ ನೀವು, ಅದರಿಂದ ದೂರವಾಗಬೇಡಿ. ಈ ಜೀವ ಏನಾಗಿದೆಯೋ ಆ ಪೂರ್ಣತೆಯನ್ನು ಅನುಭವಿಸೋ ಸಮಯ ಇದು. ಈ ಚೇತನ ಪೂರ್ಣವಾದ್ದು ಅಂತ ಅರಿತುಕೊಳ್ಳೋ ಸಮಯ ಇದು. ಅದು ಹೇಗಿದೆಯೋ ಹಾಗಿರೋಕೆ ಹೊರಗಿನಿಂದ ಯಾವುದೇ ನೆರವು ಬೇಕಿಲ್ಲ. ಸಮಾಜದಲ್ಲಿ ನಮ್ಮ ಜೀವನನ ನಿರ್ವಹಿಸೋಕೆ ಪರಸ್ಪರ ಅವಲಂಬಿತವಾಗಿರ್ತೀವಿ. ಆದರೆ ಇದರ ಮೂಲಭೂತ ಅಸ್ತಿತ್ವ ಇದೇನು ಅನ್ನೋ ಸಂತುಲನೆ, ಇದೇನಾಗಿದೆಯೋ ಆ ಜಾಗ, ಇದೇನಾಗಿದೆಯೋ ಆ ಸಾಧ್ಯತೆ ತನ್ನಷ್ಟಕ್ಕೆ ಪೂರ್ಣವಾದದ್ದು. ನಮ್ಮ ಅವಲಂಬನೆ ಬಾಹ್ಯ ಅಗತ್ಯಗಳಿಗೆ ತಕ್ಕನಾಗಿ ಇರುತ್ತೆ. ಆದರೆ ಆಂತರಿಕ ಅಸ್ತಿತ್ವ ತನ್ನಷ್ಟಕ್ಕೆ ಪೂರ್ಣವಾದದ್ದು. ನಿಮ್ಮ ಸಂಗಾತಿಗೆ ಡೈವೋರ್ಸ್ ಕೊಡ್ತಿರೋದೇ ಅಹಿತವಾದದ್ದು. ನಿಮಗೂ ಸಹ ಡೈವೋರ್ಸ್ ಕೊಟ್ಕೋಬೇಡಿ.